ಶಿವಮೊಗ್ಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಶೇಕಡ 78ರಷ್ಟು ಮತದಾನವಾಗಿದ್ದು, ಕಳೆದ 2019ರಲ್ಲಿ ನಡೆದ ಚುನಾವಣೆಯಲ್ಲಿ ಪ್ರಾಥಮಿಕ ಮಾಹಿತಿ ಪ್ರಕಾರ ಶೇಕಡ 78ರಷ್ಟು ಮತದಾನವಾಗಿದೆ. ಲೋಕಸಭಾ ಕ್ಷೇತ್ರದ 8 ವಿಧಾನಸಭೆಯ ಮತಯಂತ್ರಗಳು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನ ಮತ ಎಣಿಕೆ ಕೇಂದ್ರಕ್ಕೆ ಬರಲಿವೆ. ಮತದಾನ ಯಶಸ್ವಿಯಾಗಲು ಜಿಲ್ಲಾ ಸ್ವೀಪ್ ಸಮಿತಿ, ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಸಿಬ್ಬಂದಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ತಿಳಿಸಿದರು.
ಇಲ್ಲಿವರೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಬೆಳಗಿನಿಂದನೂ ಭಾಳ ಒಂದು ಶಾಂತಿಯಿಂದ ಭಾಳ ಒಂದು ಉತ್ಸಾಹದಿಂದ ಮತದಾನ ಆಗಿದೆ. ಇದುವರೆಗೆ ನಮಗೆ ಬಂದ ಮಾಹಿತಿ ಪ್ರಕಾರ 78%ಕ್ಕಿಂತ ಅಧಿಕವಾಗಿ ಮತದಾನ ಆಗಿದೆ. ಸೊ ಹೋದ ನಮ್ಮ ಚುನಾವಣೆಗಿಂತಲೂ 2% ಜಾಸ್ತಿ ನಮಗೆ ಈ ವರ್ಷ ಮತದಾನ ಆಗಿರೋದು ಕಂಡು ಬಂದಿದೆ. ಮತ್ತು ಭಾಳ ಸರಳವಾಗಿ, ಭಾಳ ಶಾಂತಿಯುತವಾಗಿ, ಎಲ್ಲೂ ಯಾವುದೇ ರೀತಿ ಸಮಸ್ಯೆ ಆಗದಿದ್ದಂಗೆ, ಮೈನರ್ ಚಿಕ್ಕ ಪುಟ್ಟ ಇಶ್ಯೂಗಳನ್ನು ಹೊರತುಪಡಿಸಿ ಎಲ್ಲೂ ಸಹಿತ ಮೇಜರ್ ಇಶ್ಯೂ ಆಗದಿದ್ದಂಗೆ ಭಾಳ ಶಾಂತ ರೀತಿಯಲ್ಲಿ ಮತದಾನ ಆಗಿದೆ ಮತ್ತು ಒಳ್ಳೆ ಟರ್ನ್ಔಟಿಂದ ಆಗಿದೆ. ಇದಕ್ಕೆ ಎಲ್ಲ ಜನರಿಗೆ, ನಾವು ಸಹಕರಿಸಿದವರಿಗೆ ನಾವೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಭಾಳ ಉತ್ತಮ ಸಂಖ್ಯೆಯಲ್ಲಿ ಇವತ್ತು ಬೆಳಗಿನಿಂದನೇ ಭಾಳ ಕ್ಯೂ ತುಂಬ ಇದ್ದರೂ ಸಹಿತ ನಮ್ಮ ಸಿಬ್ಬಂದಿಗಳ ಜೊತೆ ಭಾಳ ಕೋಪ್ರೇಟ್ ಮಾಡಿ ಜನರು ಭಾಳ ಒಂದು ಪೇಷನ್ಸಿಂದ ವೇಟ್ ಮಾಡಿ ಮತದಾನ ಮಾಡಿದ್ದಾರೆ. ಸ್ವಲ್ಪ ಈ ಬಾರಿ ಉಷ್ಣವಾದ ವಾತಾವರಣ ಇದ್ದರೂ ಸಹಿತ, ಹೆಚ್ಚಿಗೆ ಹೀಟ್ ಇದ್ದರೂ ಸಹಿತ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಾರದೆ ಜನರು ಬಂದು ವೋಟ್ ಮಾಡಿದ್ದಾರೆ. ಇದು ಭಾಳ ಒಳ್ಳೆಯ ಒಂದು ಶಿವಮೊಗ್ಗ ಜಿಲ್ಲೆಯ ಜನರ ಮನಸ್ಥಿತಿಯನ್ನು ತೋರಿಸ್ತದೆ. ಮತ್ತು ಒಳ್ಳೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆ ರಿಪ್ರೆಸೆಂಟೇಟಿವ್ ಕೊಡಬೇಕಂತ ಅವರಿಗೆ ಇರೋ ಕಾಳಜಿಯನ್ನು ಅವರಿಗೆ ತೋರಿಸ್ತದೆ. ಅದು ಹೊರತುಪಡಿಸಿ ಇವತ್ತು ನಮಗೆ ಸುಮಾರು ಮತದಾನ ಪ್ರಕ್ರಿಯೆಯಲ್ಲಿ 40 VVPATಗಳನ್ನು ನಾವು ಚೇಂಜ್ ಮಾಡಬೇಕಾಯಿತು. ಅದನ್ನು ಸಹಿತ ಭಾಳ ಸಿಂಪಲ್ಲಾಗಿ, ಭಾಳ ಏನು ಸಮಸ್ಯೆ ಆಗದಿದ್ದಂಗೆ, ಅದನ್ನು ಮತದಾರರಿಗೂ ಸಹಿತ ಭಾಳ ಸಮಸ್ಯೆ ಆಗದಿದ್ದಂಗೆ ಆದಷ್ಟು ಬೇಗ ಅದನ್ನು ಶೀಘ್ರವಾಗಿ ಬದಲಾವಣೆ ಮಾಡಲಾಗಿದೆ. ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಸುಮಾರು ಒಂದು 12 ಯೂನಿಟ್ಗಳನ್ನು ಕೆಲವೊಂದು ಚೇಂಜ್ ಮಾಡಲಾಯಿತು ಬೆಳಗ್ಗೆ ಮಾಕ್ ಪೋಲ್ ಟೈಮ್ನಲ್ಲಿ. ಅದು ಬಿಟ್ಟರೆ ಎಲ್ಲೂ ಸಹಿತ ಬಹಳ ತಡವಾಗಿ ಮತದಾನ ಆರಂಭ ಆಗಿದ್ದು ಅಥವಾ ಭಾಳ ಡಿಲೇ ಆಗಿದ್ದು ಅಂಥದ್ದು ನಮಗೆ ಬಂದಿಲ್ಲ. ಕೆಲವೊಂದು ಕಡೆ ಕ್ಯೂ ಆಗಿದ್ದು ಕಂಡು ಬಂದಿದೆ. ಬಟ್ ಅದನ್ನು ಸಹಿತ ನಮ್ಮ ಅಡಿಷನಲ್ ಪೋಲಿಂಗ್ ಸಿಬ್ಬಂದಿ ಹಾಕಿ ನಾವು ಮ್ಯಾನೇಜ್ ಮಾಡಿದ್ದೀವಿ. ಈ ಎಲ್ಲ ಒಂದು ಪ್ರಕ್ರಿಯೆಗೆ ನಮಗೆ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಭಾಳ ಒಳ್ಳೆಯ ಸಹಕಾರ ಸಿಕ್ಕಿದೆ. ಅವರ ಎತ್ನಿಕ್ ಬೂತ್ಸು ಮತ್ತು ಸಖಿ ಬೂತ್ಗಳಿಗೆ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ. ಮತ್ತು ಲಾ ಆ್ಯಂಡ್ ಆರ್ಡರ್ ಸಹಿತ ಭಾಳ ಉತ್ತಮ ರೀತಿಯಲ್ಲಿ ಪೊಲೀಸ್ ಇಲಾಖೆಯವರು ನಿಭಾಯಿಸಿರ್ತಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ನಮ್ಮ ಚುನಾವಣಾ ಸಿಬ್ಬಂದಿಯು ರೆವೆನ್ಯೂ ಇಲಾಖೆ ಆಯಿತು, ಬೇರೆ ಬೇರೆ ಇಲಾಖೆಯವರಾಯಿತು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಾಯಿತು, ಇತರ ಇಲಾಖೆಯವರು ಸಹಿತ ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲ ಇಲಾಖೆಯ ಸಿಬ್ಬಂದಿಗಳು, ಎಸ್ಪೆಷಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರೋ ಬಂದಿರೋಂಥ ಪೊಲೀಸ್ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರುಗಳು, PDOಗಳು, VASಗಳು ಎಲ್ಲರೂ ಸಹಿತ, ತಹಸೀಲ್ದಾರ್ಗಳು ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ARO ಸಹಿತ ಭಾಳ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ನಾನು ಅಭಿನಂದನೆ ಹೇಳ್ತೀನಿ.
ಸರ್, ಲಾಸ್ಟ್ ಟೈಮ್ ಎಷ್ಟಾಗಿತ್ತು ಸರ್? ಅದೇ ಹೋದ ಸಲ?
ಕೊನೆಯ ಬಾರಿ 76% ಮತದಾನ ಆಗಿತ್ತು ಕೊನೆಯ ಎಲೆಕ್ಷನ್ನಲ್ಲಿ 2019ರಲ್ಲಿ. ಈಗ ಅದು 78ಕ್ಕಿಂತಲೂ ಅಧಿಕವಾಗಿದೆ. ಎಕ್ಸಾಕ್ಟ್ ಪರ್ಸೆಂಟೇಜ್ ನಮಗೆ ಪೋಲಿಂಗ್ ಪಾರ್ಟಿಗಳು ವಾಪಸ್ ನಮ್ಮ ಡಿಮಸ್ಟ್ರಿಂಗ್ ಸೆಂಟ್ರಿಗೆ, ಅಂದರೆ ಆಯಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಎಲ್ಲಿ ಹೆಡ್ ಕ್ವಾರ್ಟರ್ ಇರ್ತಾರೆ ಅಲ್ಲಿ ಬಂದ ಮೇಲೆ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಿಖರವಾದ ಮಾಹಿತಿ ಹೇಳಬೇಕಾಗತ್ತೆ. ಸಹ್ಯಾದ್ರಿ ಕಾಲೇಜಿಗೆ ಏನು ಮಾಡ್ತೀವಿ, ಎಲ್ಲ ಪೋಲಿಂಗ್ ಪಾರ್ಟಿಗಳು ಈಗ ಅವರವರಿಗೆ ಅಲೋಕೇಟೆಡ್ ಆಗಿದಂತಹ ವೆಹಿಕಲ್ಗಳಿಗೆ ಅವರವರಿಗೆ ಅಲೋಕೇಟ್ ಆಗಿದ್ದ ಒಂದು ಮಾರ್ಗದಲ್ಲಿ ಈಗ ಡಿಮಸ್ಟ್ರಿಂಗ್ ಸೆಂಟರ್ಗಳಿಗೆ ಬರ್ತಾರೆ. ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಹೆಡ್ ಕ್ವಾರ್ಟರ್ಲಿ ಡಿಮಸ್ಟ್ರಿಂಗ್ ಸೆಂಟರ್ ಇರ್ತದೆ. ಆ ಡಿಮಸ್ಟ್ರಿಂಗ್ ಸೆಂಟರಿಂದ ಎಲ್ಲರೂ ಒಂದು ಟ್ರಕ್ GPS ಅಳವಡಿಸಿರುವಂತಹ ಕಂಟೈನರ್ಗಳಲ್ಲಿ ವಿತ್ ಪೊಲೀಸ್ ಸೆಕ್ಯೂರಿಟಿ ಮತ್ತು ಎಸ್ಕಾರ್ಟಲ್ಲಿ ಅದನ್ನು ಮತ್ತೆ ವಿಡಿಯೋಗ್ರಫಿ ಮಾಡಿಕೊಂಡು ಅವರು ಶಿವಮೊಗ್ಗ ಕೌಂಟಿಂಗ್ ಸೆಂಟರ್ ಮತ್ತು ಸ್ಟ್ರಾಂಗ್ ರೂಮ್ ಎಲ್ಲಿದೆ ನಮ್ಮ ಸಹ್ಯಾದ್ರಿ ಕಾಲೇಜಲ್ಲಿದೆ ಅಲ್ಲಿಗೆ ಬಂದು ಸೇರ್ತಾರೆ. ಅದನ್ನು ಅಬ್ಸರ್ವರ್, ಜನರಲ್ ಅಬ್ಸರ್ವರ್ ಒಂದು ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮನ್ನು ನಾವು ಸೀಲ್ ಮಾಡ್ತೀವಿ. ಅದೇ ರೀತಿ ಅಲ್ಲಿ 24/7 ನಿರಂತರವಾದ ಒಂದು CCTV ವ್ಯವಸ್ಥೆಯನ್ನು ಮಾಡಿರ್ತೀವಿ ಸ್ಟ್ರಾಂಗ್ ರೂಮಲ್ಲಿ. ಮತ್ತು ಯಾವುದೇ ಚುನಾವಣಾ ಅಭ್ಯರ್ಥಿಗಳಾಯಿತು ಮತ್ತು ರಾಜಕೀಯ ಪಕ್ಷಗಳಿಗಾಯಿತು ಆ CCTV ಫುಟೇಜನ್ನು ನೋಡಲಿಕ್ಕೇ ಒಂದು ವಿಶೇಷವಾದ ಒಂದು ರೂಮನ್ನು ವ್ಯವಸ್ಥೆ ಮಾಡಿ ಅಲ್ಲಿ ಸ್ಕ್ರೀನನ್ನು ಅಳವಡಿಸಿರ್ತೀವಿ. ಅವರು ಬೆಳಗ್ಗೆ ರಾತ್ರಿ ಯಾವಾಗ ಬೇಕಾದರೂ ಅಲ್ಲಿ ಬಂದು ಆ ಸ್ಕ್ರೀನನ್ನು ಗಮನಿಸ್ಬೋದು. ಮತ್ತು ಸ್ಟ್ರಾಂಗ್ ರೂಮ್ ಸಹಿತ ಎಲ್ಲ ಕ್ಯಾಂಡಿಡೇಟ್ಸ್ಗಳಿಗೆ ಅಲ್ಲಿ ವಿಸಿಟ್ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಸ್ಟ್ರಾಂಗ್ ರೂಮನ್ನು 3 ಲೆವೆಲ್ಸ್ ಭದ್ರತೆಯಲ್ಲಿ ನಾವು ಮಾಡಿರ್ತೀವಿ. ಅದನ್ನು SP ಅವರು ಎಕ್ಸ್ಪ್ಲೇನ್ ಮಾಡ್ಬೋದು. 3 ಲೆವೆಲ್ ಭದ್ರತೆಯಲ್ಲಿ ಮೊದಲು CAPF central force ಅವರು ಏನು ಬಂದಿರ್ತಾರೆ ಅವರು ಕಾಯ್ತಾರೆ. ಅವರಾದಮೇಲೆ ಕರ್ನಾಟಕ ರಿಸರ್ವ್ ಪೊಲೀಸವರು ಮತ್ತು ನಮ್ಮ ಸ್ಟೇಟ್ ಪೊಲೀಸವರು, ಈ ರೀತಿ 3 ಹಂತದ ಒಂದು ಭದ್ರತೆಯಲ್ಲಿ ನಾವು ಅದನ್ನು ಕಾಯ್ಕೋತೀವಿ. ಇನ್ನು ಮುಂದೆ ಜೂನ್ 4ಕ್ಕೇನು ಕೌಂಟಿಂಗ್ ಆಗಲಿದೆ ಅಲ್ಲಿವರೆಗೂ ಅಲ್ಲಿ ಆ ಕೇಂದ್ರದ ಸುತ್ತಲ ನಿಷೇಧಾಜ್ಞೆ ಜಾರಿಯಲ್ಲಿರ್ತದೆ. ಕೇವಲ ಕ್ಯಾಂಡಿಡೇಟ್ಸು ಮತ್ತು ಅವರ ಏಜೆಂಟ್ಸು, ಅಧಿಕೃತ agents with ID card ಅಷ್ಟೇ ಅಲ್ಲಿ ವಿಸಿಟ್ ಮಾಡಲಿಕ್ಕೆ ಮತ್ತು ಅದನ್ನು CCTV ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಇರ್ತದೆ.